ಬಂಧುಗಳೇ, ಹೇಗಿದ್ದೀರಾ ಎಲ್ಲರೂ? ನೋಡಿ, ಈಗಾಗಲೇ ನೋಡಿ ಬೀದಿ ಬದಿ ವ್ಯಾಪಾರಿಗಳು, ನಾವು ಕಾಂಡಿಮೆಂಟ್ಸ್ ಅಂತ ಏನು ಕರಿತೀವಿ, ಬೇಕ್ರಿ ಆಗಲಿ ಒಂದು ಶಾಪ್ ಇಟ್ಕೊಂಡಿರ್ತಾರೆ. ಒಂದು ಶಾಪ್ಗೂ ಕೂಡ ಒಂದು 10,000, 15,000, 1 ಲಕ್ಷದವರೆಗೂ ಕೂಡ ಅವರು ಬಾಡಿಗೆನ ಕಟ್ಟುತ್ತಾ ಇರ್ತಾರೆ. ನೋಡಿ, ಅದನ್ನು ಕಟ್ಕೊಂಡು ಜೊತೆಗೆ GSTನೂ ಕಟ್ಕೊಂಡು ವ್ಯಾಪಾರ ಮಾಡಿಕೊಂಡು, ವ್ಯಾಪಾರ ಆದರೆ ಮಾತ್ರ ಆಗುವಷ್ಟು ಕಟ್ಟಿರ್ತಾರೆ, ಇಲ್ಲ ಅಂದರೆ ಇಲ್ಲ. ನೋಡಿ, ವ್ಯಾಪಾರ ಎಷ್ಟು ಆಗುತ್ತೆ ಅಷ್ಟನ್ನು ಮಾತ್ರ ಕಟ್ಕೊಂಡು ಹೋಗ್ತಾ ಇರ್ತಾರೆ. ಈಗ ಅಂಥವ್ರಿಗೂ ಕೂಡ ಈಗ ಎಷ್ಟು 55 ಲಕ್ಷ ಟ್ಯಾಕ್ಸ್ ಕಟ್ಟು, 67 ಲಕ್ಷ ಟ್ಯಾಕ್ಸ್ ಕಟ್ಟಬೇಕು ನೀನು, 85 ಲಕ್ಷ ಟ್ಯಾಕ್ಸ್ ಕಟ್ಟಬೇಕು ಅಂತ ಈಗ ನೋಡಿ ಗೌರ್ಮೆಂಟ್ ಕಡೆಯಿಂದ. ಅಂದರೆ ನೋಡಿ, ನಮ್ಮ ಕಾಂಗ್ರೆಸ್ ಸರ್ಕಾರ ಈಗ ಯಾವ ಮಟ್ಟಕ್ಕೆ ಹೋಗ್ಬಿಟ್ಟಿದೆ ಅಂತಂದರೆ ಬಿದ್ದೋಗಿದೆ ಸರ್ಕಾರ. ಈಗ ಸರ್ಕಾರ ಎಲ್ಲೋ ಏನು ಮೇಂಟೈನ್ ಮಾಡೋಕ್ಕಾಗ್ತಾ ಇಲ್ಲ ಅಂತ ಕೀಳು ಮಟ್ಟಕ್ಕೆ ಹೊಂಟೋಗ್ಬಿಟ್ಟಿದೆ. ಎಲ್ಲೆಲ್ಲಿ ಅಂತಂದ್ರೂ ಕೂಡ ಒಂದು ಸರ್ಕಾರದಲ್ಲಿ 1 ರೂಪಾಯಿ ಕೂಡ ಹಣಕಾಸು ಇಲ್ಲ ಅಲ್ಲಿ ಸರ್ಕಾರದಲ್ಲಿ. ನಮ್ಮ ಸರ್ಕಾರ ಎಂತೆಂಥ ಕೀಳು ಮಟ್ಟಕ್ಕೆ ಹೋಗ್ಬಿಟ್ಟಿದೆ ಅಂತಂದರೆ ಇರೋ ನಮ್ಮ ಕಾಂಗ್ರೆಸ್ ಸರ್ಕಾರ ಜನ ಮೆಟ್ಟಿಸ್ಕೊಂಡು ಹೊಡಿಬೇಕು, ಇಲ್ಲ ಬೇರೆ ಇನ್ನೇನಾದರೂ ಮಾಡಬೇಕು, ಆ ರೀತಿ ಅಂಥ ಮಟ್ಟಕ್ಕೆ ಹೋಗ್ಬಿಟ್ಟಿದೆ. ಯಾಕೆ ಅಂತಂದರೆ ಸರ್ಕಾರದಲ್ಲಿ ಮೇಂಟೈನ್ ಮಾಡೋಕ್ಕೂ ಕೂಡ ಆಗ್ತಾಯಿಲ್ಲ, ಸರ್ಕಾರವನ್ನು ಏನು ಮಾಡೋಕ್ಕೂ ಕೂಡ ಆಗ್ತಾಯಿಲ್ಲ ಅವ್ರ ಕೈಲಿ. ಆದ್ದರಿಂದ ಜನಗಳ ಮೇಲೆ ನೋಡಿ, ಬೀದಿ ಬದಿ ವ್ಯಾಪಾರಿಗಳ ಮೇಲೆ, ಕೆಲವೊಂದು ಇಟ್ಕೊಂಡಿರೋ ಶಾಪ್ಗಳ ಮೇಲೆ ಎಲ್ಲ ಟ್ಯಾಕ್ಸನ್ನು ಹಾಕಿ ದುಡ್ಡನ್ನು ಕಲೆಕ್ಟ್ ಮಾಡುವಂಥ ಒಂದು ವಿಚಾರ ಈಗ ನಡೀತಾ ಇದೆ. ಅದರಲ್ಲೂ ಕೂಡ ಈಗ IT BT ಅವರೆಲ್ಲ ದಾಳಿ ಮಾಡಿದ್ದಾರೆ. IT ಮತ್ತು ಕೆಲವರೆಲ್ಲ ಇನ್ಕಮ್ ಟ್ಯಾಕ್ಸ್ ಅಂತ ನಾವೇನು ಕರಿತೀವಿ ಅವರೆಲ್ಲ ದಾಳಿ ಮಾಡಿದ್ದಾರೆ. ಮತ್ತು ದಾಳಿ ಮಾಡಿದಾಗ ಇವರೆಲ್ಲ ಫೋನ್ಪೇ, ಗೂಗಲ್ ಪೇ ಮೂಲಕ ಇಷ್ಟು ಟ್ಯಾಕ್ಸನ್ನು ಕಟ್ಟಲೇಬೇಕು, ಫೋನ್ಪೇ ಗೂಗಲ್ ಪೇ ಮೂಲಕ ಇಷ್ಟು ಪೇಮೆಂಟನ್ನು ಮಾಡಿದರೆ ಒಂದು ವರ್ಷದಲ್ಲಿ ಇಷ್ಟು ಕ್ರೆಡಿಟ್ ಆಗಿದೆ ನಿಮಗೆ, ಇಷ್ಟು ಡೆಬಿಟ್ ಆಗಿದೆ ಅನ್ನೋದು ಎಲ್ಲರಿಗೂ ಅಲ್ಲಿ ಲೆಕ್ಕವನ್ನು ಸಿಕ್ಬಿಡುತ್ತೆ. ಅಲ್ಲಿ ಲೆಕ್ಕ ಸಿಕ್ಕಿದ ಮೇಲೆ ನೀವು ಕಟ್ಟಲೇಬೇಕು ಇಷ್ಟು ಅಂತ ಗೌರ್ಮೆಂಟ್ ಅದು ಹೇಳುತ್ತೆ. ಗೌರ್ಮೆಂಟ್ ಹೇಳಿದ್ಮೇಲೆ ಇವರು IT department ಅವ್ರು ಏನಿದ್ದಾರೆ, ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅವ್ರು ಫಾಲೋ ಮಾಡಲೇಬೇಕಾದ. ಇವ್ರು ಹೇಳಿದ್ಮೇಲೆ ನಮ್ಮ ಬೀದಿ ಬದಿ ವ್ಯಾಪಾರಿಗಳಾಗಲಿ, ಒಬ್ಬ ನಮ್ಮ ಶಾಪ್ ಇಟ್ಟಿರೋರೇ ಯಾರೇ ಆಗಲಿ ಫಾಲೋ ಮಾಡಲೇಬೇಕು. ಆದರೆ ಈಗ ಏನು ಮಾಡಬೇಕು ನೋಡಿ, ಸ್ಥಿತಿ ಎಲ್ಲಿಗೆ ಬಂದ್ಬಿಟ್ಟಿದೆ ಅಂದರೆ ನಮ್ಮ ಬೀದಿ ಬದಿ ವ್ಯಾಪಾರಿಗಳದ್ದು ನೋಡಿ, ಸಣ್ಣ ಪುಟ್ಟ ಏನೋ ಒಂದು 10,000 ತಿಂಗಳಿಗೆ ದುಡಿದ್ರೆ ಅವರು ವ್ಯಾಪಾರ ಆದರೆ ಹೆಚ್ಚು 10,000, 5,000, ಒಂದು 30,000ನೂ ಆಗಲ್ಲ ಅಲ್ಲಿ. 30,000 ಆದರೆ ಅವ್ರ ಒಂದು ಖರ್ಚಿಗಾಗುತ್ತೆ, ಮನೆ ಬಾಡಿಗೆಗೆ ಆಗುತ್ತೆ, ಏನೋ ಅವ್ರ ಮಕ್ಕಳು ಓದ್ಸೋಕ್ಕಾಗುತ್ತೆ ಅಷ್ಟೇ. ಅದರಲ್ಲಿ ಈಗ ಟ್ಯಾಕ್ಸನ್ನೇ ಇಷ್ಟು ಕಟ್ಟಿ ನೀವು 55 ಲಕ್ಷ, 20 ಲಕ್ಷದ ಮೇಲೆ ನೀವು ಟ್ಯಾಕ್ಸ್ ಕಟ್ಟಬೇಕು ಅಂತ ಕೇಳ್ತಾ ಇದ್ದಾರೆ ಅಂದರೆ ನೋಡಿ, ನಮ್ಮ online pay, PhonePe, Google Pay, Paytm ಅಂತಹ ಆನ್ಲೈನ್ ಪೇ ಎಲ್ಲಿದೆ ಅದೀಗ ಯಾವ ಮಟ್ಟಕ್ಕೆ ಹೊಂಟೋಗಿದೆ ಅಂತಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ, ಈಗಲೂ ಕೂಡ ನೋಡಬೇಕಾದ್ದು ನಾವು ಈ ಫೋನ್ಪೇ, ಗೂಗಲ್ ಪೇ ನಿಜವಾಗ್ಲೂ ಭಾರತದಲ್ಲಿ ಮೊದಲು ಇರಲಿಲ್ಲ. ಒಂದು 5 ಇಯರ್ಸ್ ಬ್ಯಾಕ್, ಅಂದರೆ 5 ವರ್ಷದ ಹಿಂದೆ ಎಲ್ಲೂ ಇರಲಿಲ್ಲ ಇದು. ಫೋನ್ಪೇ, ಗೂಗಲ್ ಪೇ ಅಂತ ಎಲ್ಲೂ ಇರಲಿಲ್ಲ, ಬೇರೆ ಬೇರೆ ಕಂಟ್ರೀಸಲ್ಲಿ ಇತ್ತು ಮಾತ್ರ. ಅದನ್ನು ತಂದಿದ್ದೆ ನರೇಂದ್ರ ಮೋದಿಯವರು. ನರೇಂದ್ರ ಮೋದಿಯವರು ಇದನ್ನು ತಂದ್ಬಿಟ್ಟು ಈಗ ಆನ್ಲೈನ್ನ ಈ ರೀತಿ ಈಗ ಟ್ಯಾಕ್ಸ್ ಮೇಲೆ ಟ್ಯಾಕ್ಸ್ ಆಗ್ತಾ ಇರೋದೇನೋ ನಿಜಕ್ಕೂ ಇದು ಸತ್ಯನೇ. ಆದರೆ ಟ್ಯಾಕ್ಸ್ ಮೇಲೆ ಟ್ಯಾಕ್ಸ್ ಆಗ್ತಾ ಇದ್ದಾರಲ್ಲ, ನಿಜಕ್ಕೂ ಇದಂತೂ ತುಂಬ ತುಂಬ ಕೆಟ್ಟ ಒಂದು ವಿಷಯ ಅಂತ ಹೇಳ್ಬೋದು. ಯಾಕೆಂದರೆ ನಮ್ಮ ಜನಗಳು ಕೂಡ ಎಷ್ಟೇ ಒಂದು ಎಷ್ಟು ವ್ಯಾಪಾರ ಮಾಡ್ತಾರೆ ನೋಡಿ, ನೀವೇ ನೋಡ್ತಾ ಇರ್ತೀರಲ್ಲ, ಬೀದಿ ಬದಿ ವ್ಯಾಪಾರಿಗಳು ಅಂತಂದರೆ ಎಷ್ಟು ಮಾಡ್ತಾರೆ ದಿನಕ್ಕೆ? ದಿನಕ್ಕಿಲ್ಲ ಅಂತಂದ್ರೂ 1,000 2,000 ಅವ್ರು ದುಡಿದ್ರೆ ಹೆಚ್ಚು. ತಿಂಗಳಿಗಿಲ್ಲ ಅಂತಂದ್ರೂ ಒಂದು 5ರಿಂದ 25 ಸಾವಿರವರೆಗೂ ವ್ಯಾಪಾರ ಮಾಡ್ತಾರೆ. ಅಷ್ಟರಲ್ಲಿ ಲಾಭ ಕಳೆದು ಎಲ್ಲ ಖರ್ಚೆಲ್ಲ ಕಳೆದು ಒಂದು 15ರಿಂದ 20 ಸಾವಿರ ಉಳಿಸ್ಬೋದು ಅಷ್ಟೇ. ಅದು ಬಿಟ್ಟರೆ ಇನ್ನು ನೆಕ್ಸ್ಟು ಶಾಪ್ಗಳು, ಕಾಂಡಿಮೆಂಟ್ಸ್ ಅಂತ ನೀವೇ ನೋಡಿರ್ತೀರ. ಕಾಂಡಿಮೆಂಟ್ಸಲ್ಲಿ ಏನೋ ಒಂದು ಪಾನಿಪುರಿ ಮಾರ್ಕೊಂಡು, ಇಲ್ಲ ಬೇರೆ ಇನ್ನೊಂದು ಏನೋ ಶಾಪು ಗೋಬಿ ಮಾಡ್ಕೊಂಡು, ಇಲ್ಲ ಏನೋ ಒಂದು ಎಗ್ ರೈಸ್ ಹಾಕ್ಕೊಂಡು, ಇಲ್ಲ ಏನಾದರೂ ಒಂದು ಕಾಂಡಿಮೆಂಟ್ಸ್ ಅಂತ ಬಂದರೆ ಟೀ ಕಾಫಿ ಎಲ್ಲ ಮಾರ್ಕೊಂಡಿರ್ತಾರೆ ನೋಡಿ. ಟೀ ಕಾಫಿ ಮಾರೋದ್ರಿಂದ ಅವ್ರಿಗೆ ಏನು ಅಷ್ಟೊಂದು ಲಾಭ ಸಿಗುತ್ತೆ? ಲಕ್ಷ ಲಕ್ಷ ಅಂತೂ ಏನೂ ಅವರು ಮಾಡಲ್ಲ. ತಿಂಗಳಿಗಿಲ್ಲ ಅಂತಂದ್ರೂ ಕೂಡ 20ರಿಂದ 50 ಸಾವಿರ ಮಾಡಿದ್ರೆ ಹೆಚ್ಚು. ಅದರಲ್ಲೂ ಕೂಡ ಲಾಭ ಕಳೆದು ಇಷ್ಟು ಉಳಿಯುತ್ತೆ ಅವ್ರಿಗೆ ಅಂತ ಏನೋ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅವ್ರಿಗೂ ಕೂಡ ಈಗಾಗಲೇ 55 ಲಕ್ಷ ಟ್ಯಾಕ್ಸ್ ಕಟ್ಟಿ, ನೀವು ಇಷ್ಟು 67 ಲಕ್ಷ ನೀವು ಕಟ್ಟಲೇಬೇಕು ಟ್ಯಾಕ್ಸು, ನೀವು ಕಟ್ಟಲಿಲ್ಲ ಅಂತಂದರೆ ನಿಮಗೆ ಮನೆಗೆ ನೋಟಿಸ್ ಬಂದು ನೋಡಿ, ಮನೆಗೆ ಆಲ್ರೆಡಿ ನೋಟಿಸ್ ಕಳಿಸೇ ಬಿಟ್ಟಿದ್ದಾರೆ ನೋಡಿ. ಈಗಾಗಲೇ ನೀವು ಕೆಲವು KR market ಮತ್ತು ಈ ಕಡೆ ವರ್ಷ ಸೈಡ್ ಎಲ್ಲಿ ಕೆಂಗೇರಿ ಅಂತ ಕಾಂಡಿಮೆಂಟ್ ಶಾಪ್ಗಳಲ್ಲೆಲ್ಲ ಆಲ್ರೆಡಿ ನೋಟಿಸ್ ಬಂದಿದೆ. ಕೆಲವು ಮನೆಗೆ ನೀವು ಕಟ್ಟಲೇಬೇಕು ಟ್ಯಾಕ್ಸ್ ಅಂತೆಲ್ಲ ಗೌರ್ಮೆಂಟ್ ಕಡೆಯಿಂದ ನೋಟಿಸ್ ಬಂದಿದೆ. ಇಲ್ಲಾಂದರೆ ನೋಡಿ ಜೈಲು ಪಾಲಾಗಬೇಕಾಗುತ್ತೆ ಅಂತೆಲ್ಲ ಎದುರಿಸ್ತಾ ಇದ್ದಾರೆ. ಅಂದರೆ ನೋಡಿ, IT department ಅವರು ಎಲ್ಲಿಗೆ ಎಲ್ಲಿಗೆ ಹೋಗ್ಬಿಟ್ಟಿದ್ದಾರೆ. ಹಾಗಾದರೆ ನೋಡಿ, ನಮ್ಮ ಕರ್ನಾಟಕ ಸರ್ಕಾರ ಅಂತ ಏನಿದೆ, ನಮ್ಮ ಕಾಂಗ್ರೆಸ್ ಸರ್ಕಾರ ಯಾವ ಮಟ್ಟಕ್ಕೆ ಹೋಗ್ಬಿಟ್ಟಿದೆ ಅಂತಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ. ಇದೆಲ್ಲ ಬೇಕಿತ್ತ ಕಾಂಗ್ರೆಸ್ ಸರ್ಕಾರಕ್ಕೆ? ನೋಡಿ, ಟ್ಯಾಕ್ಸನ್ನು ನೋಡಿ ಇಲ್ಲಿ ಎಲ್ಲರಿಗೂ ಕೂಡ ಫ್ರೀ ಫ್ರೀ ಅಂತ ಕೊಟ್ಬಿಟ್ರು ಮೊದಲೆಲ್ಲ. ಫ್ರೀ ಫ್ರೀ ನಮ್ಮ ಕಾಂಗ್ರೆಸ್ ಸರ್ಕಾರ ಮೇಲೆ ಹೇಳ್ಕೊಳ್ಳೋಕ್ಕೋಸ್ಕರ, ಮೇಲೆ ಬರಲಿ ನಮ್ಮ ಸರ್ಕಾರ, ಮೇಲೆ ಬರಲಿ ನಮ್ಮ ಸರ್ಕಾರ, ಬೆಳೀಲಿ, ಯಾಕೆಂದರೆ ನಮ್ಮ ಸರ್ಕಾರ ಜನ ಹೊಗಳ್ಲಿ ಅಂತ ಅಂದ್ಬಿಟ್ಟು ಎಲ್ಲರೂ ಫ್ರೀ ಫ್ರೀ ಅಂತ ಕೊಟ್ಬಿಟ್ರು. ಈಗ ಉಂಡೆ ಫ್ರೀ ಫ್ರೀ ಅಂತ ಕೊಟ್ಬಿಟ್ರು. ಈಗಾಗಲೇ ಉಂಡೆ ನಮ್ಮ ಹಾಕ್ಸ್ಕೊಂಡ್ಬಿಟ್ಟಿದ್ದಾರೆ. ಏನೂ ಇಲ್ಲ ಈಗ ಸರ್ಕಾರದಲ್ಲಿ, ಜೀರೋ ಹಣಕಾಸು ವ್ಯವಸ್ಥೆ, ಹಣಕಾಸು ಡಿಪಾರ್ಟ್ಮೆಂಟ್ ಅಂತ ನಾವೇನು ಕರಿತೀವಿ, ಸರ್ಕಾರದಲ್ಲಿ ಜೀರೋ ಹೊಡಿತಾ ಇದೆ. ಈಗ ಜೀರೋ ಇರೋದ್ರಿಂದ ನೋಡಿ, ಬಡ ರೈತ ಅಂತಂದರೆ ಕಾರ್ಮಿಕರು ಇರ್ತಲ್ಲ, ಬಡ ಕೂಲಿ ಕಾರ್ಮಿಕರಂತೆ, ಮತ್ತು ಏನೋ ಕೂಲಿ ಕಮರ್ಷಿಯಲ್ ಏನೋ ಶಾಪ್ಗಳು ಇಟ್ಕೊಂಡವ್ರ ಮೇಲೆ ಈಗಾಗಲೇ ಟ್ಯಾಕ್ಸನ್ನು ಏರ್ತಕ್ಕಂಥದ್ದು. ಇವ್ರು ನಿಜವಾಗ್ಲೂ ಕೂಡ ಒಳ್ಳೆ ಕೆಲಸನ ಇದು ಸರ್ಕಾರ ಮಾಡ್ತಿರೋದು. ನಿಜಕ್ಕೂ ಕೂಡ ಇದು ಒಳ್ಳೆ ಸರ್ಕಾರ ಆಗಿದ್ರೆ ನಿಜಕ್ಕೂ ಇದೆಲ್ಲ ಈ ಬೀದಿ ಬದಿ ವ್ಯಾಪಾರಿಗಳ ಮೇಲೆ, ಶಾಪ್ಗಳ ಮೇಲೆಲ್ಲ ಕಮರ್ಷಿಯಲ್ ಟ್ಯಾಕ್ಸ್ ಮೇಲೆ ಇಲ್ಲ ಹಾಕ್ತಿದ್ರು ಇವರು. ದೊಡ್ಡ ದೊಡ್ಡ IT department ನೋಡಿ, ಕೋಟಿ ಕೋಟಿ ಎಷ್ಟೆಷ್ಟು ಎಂತೆಂಥ ಕೋಟಿ ಕೋಟಿ ದುಡ್ಡು ಮಾಡ್ತಾರೆ ನೋಡಿ. ಪಾಲಿಟಿಕ್ಸಲ್ಲಿ ರಾಜಕೀಯ ವ್ಯಕ್ತಿಗಳು ಕೂಡ ಎಂತೆಂಥ ದುಡ್ಡು ಮಾಡ್ತಾರೆ ಅಂತ ಕೂಡ ನಾವು ನೋಡಿರ್ತೀವಿ. ಆದರೆ ಅವ್ರನ್ನೆಲ್ಲ ಬಿಟ್ಟು ಇವರು ಸಣ್ಣ ಪುಟ್ಟ ಒಂದು ವ್ಯಾಪಾರ ಮಾಡ್ತಿರ್ತಕ್ಕಂಥ ವ್ಯಾಪಾರಿಗಳ ಮೇಲೆ ಟ್ಯಾಕ್ಸನ್ನು ಹಾಕ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಒಂದು ಒಳ್ಳೆ ಕೆಲಸನ ಇದು. ನೀವೇ ಕಾಮೆಂಟ್ ಮಾಡಿ, ನಿಜವಾಗ್ಲೂ ಏನಾಗ್ತಾ ಇದೆ ಹಾಗಾದರೆ? ನಿಜವಾಗ್ಲೂ ನಮ್ಮ ಕಾಂಡಿಮೆಂಟ್ಸ್ ಇಟ್ಕೊಂಡಿರ್ತಕ್ಕಂಥ ಒಂದು ಶಾಪ್ಗಳು ಇಟ್ಕೊಂಡಿರ್ತಕ್ಕಂಥ ಎಲ್ಲ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಕೂಡ ಏನಾಗ್ತಾ ಇದೆ ಹಾಗಾದರೆ? ಹಾಗಾದ್ರೆ ಟ್ಯಾಕ್ಸ್ ಒಂದು ಕಟ್ಟೋಕ್ಕಾಗುತ್ತೆ ಅವ್ರ ಕೈಲಿ? ಟ್ಯಾಕ್ಸ್ ಕಟ್ಟಿದ್ರು ಕೂಡ ಏನೋ ಒಂದು 5,000 10,000 ಕಟ್ಟಿ ಅಂದರೆ ಕಟ್ಬಿಡ್ಬೋದು ಅಷ್ಟೇ. ಹಾಗಂತ ಒಂದೇ ಸಲ 55 ಲಕ್ಷ ಎಲ್ಲಿಂದ ತಂದು ಕಟ್ತಾರೆ ನೋಡಿ. ಅವರು ಅವ್ರ ಮಕ್ಕಳನ್ನ ಓದಿಸ್ಬೇಕಾಗ್ತಿರುತ್ತೆ, ಮತ್ತು ಅವ್ರ ಮಕ್ಕಳನ್ನ ಅವ್ರ ಮನೆ ಕಟ್ಕೊಂಡಿರ್ತಾರೆ. ಸಣ್ಣ ಪುಟ್ಟದಾಗಿ ಏನೋ ಒಂದು ಮನೆ ಕಟ್ಕೊಂಡಿದ್ದು ಕೂಡ 55 ಲಕ್ಷ, 60 ಲಕ್ಷ, 70 ಲಕ್ಷ ಈ ಥರ ಟ್ಯಾಕ್ಸ್ ಒಂದೇ ಸಲ ಕಟ್ಟಬೇಕು ಈಗ ಅಂತಂದರೆ ಅದು ಎಲ್ಲಿಂದ ತಂದು ಕಟ್ತಾರೆ ಅವರು? ಅವ್ರ ಹತ್ರ ಅಷ್ಟು ದುಡ್ಡು ಇದ್ದರೆ ತಾನೇ ಕಟ್ಟೋದಕ್ಕೆ. ಮತ್ತು ಅಷ್ಟು ವ್ಯಾಪಾರ ಮಾಡಿರ್ಬೋದು, ವ್ಯಾಪಾರದಲ್ಲಿ ಇಷ್ಟು GST ಅಂತ ಅವ್ರು ಮೊದಲೇ ಕೊಟ್ಟು ಪ್ರಾಡಕ್ಟ್ ಮೇಲೆ ಕೊಂಡ್ಕೊಂಡ್ಬಂದಿರ್ತಾರೆ. GST ಅಂತಕ್ಕಂಥದ್ದು ನಾವು ಏನು ಕಟ್ಟಿರ್ತೀವಿ ಅದೆಲ್ಲ ಪ್ರಾಡಕ್ಟ್ ಮೇಲೆ ಅದು ಹೋಗಿರುತ್ತೆ. ಆಗಲೇ ಅವರು ಸೇಲ್ ಮಾಡ್ತಕ್ಕಂಥ ಒಂದು ಪ್ರಾಡಕ್ಟ್ ಏನಿರುತ್ತೆ ವ್ಯಾಪಾರಿಗಳು, ಅದೆಲ್ಲ GST ಲೆಕ್ಕದಲ್ಲಿ ಅಲ್ಲೇ ಹೋಗ್ಬಿಟ್ಟಿರುತ್ತೆ. ಬೇರೆ ಬೇರೆಯವ್ರಿಗೆ ಅದೆಲ್ಲ ಹೋಗಿ ಗೌರ್ಮೆಂಟ್ಗೂ ಕೂಡ ಟ್ಯಾಕ್ಸ್ ಹೋಗ್ಬಿಟ್ಟಿರುತ್ತೆ ಇನ್ಕಮ್ ಟ್ಯಾಕ್ಸ್ ಮೂಲಕ. ಅದು ಬೇರೆ ವಿಷಯ.
ಆದರೆ GST ಅಂತ ಬಂದಾಗ ನೋಡಿ, ಇನ್ನೂ ಎಕ್ಸ್ಟ್ರಾ GST ಇವ್ರು ಹಾಕ್ತಾ ಇರೋದು. ನೀವು ಅಂದ್ಕೊಂಡ ಪ್ರಕಾರ ಇವರು ಹಳೆ GST ಎಲ್ಲ ಅದು ಪ್ರಾಡಕ್ಟ್ ಮೇಲೆ ಹೋಗ್ಬಿಟ್ಟಿರುತ್ತೆ. ಆದರೆ ಇವರು ಎಕ್ಸ್ಟ್ರಾ ಎಕ್ಸ್ಟ್ರಾ ಇನ್ನೂ ಹೆಚ್ಚು ಹೆಚ್ಚು GST 18%ಅಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಕಟ್ಟಬೇಕು ಅಂತ ಹೇಳ್ತಾ ಇರೋದು ನಿಜಕ್ಕೂ ಕೂಡ ಇದಂತೂ ತುಂಬ ಬ್ಯಾಡ್ ನೇಮ್ ಅಂತಲೇ ಕೂಡ ಹೇಳ್ಬೋದು. ನೋಡಿ, ಲೋಕಪಾಲ ಲೋಕಾಯುಕ್ತರು ಅಂತ ಬಂದರೆ ಅವರು ಏನೇನು ಕಾರ್ಯ ಮಾಡ್ತಾರೆ ಅಂತ ನೋಡಿ, ಆಡಳಿತಾತ್ಮಕ ದೋಷಗಳಿಂದ ಸಾರ್ವಜನಿಕರಿಗೆ ಉಂಟಾಗುವ ತೊಂದರೆಗಳನ್ನು ಕೂಡ ನಿವಾರಿಸಲು ಅವರು ಆಡಳಿತಗಾರ ಕಾರ್ಯ ಏನಿದೆ ಹಾಗೂ ಅವರ ಕರ್ತವ್ಯ ಲೋಪ ಏನಿರುತ್ತೆ ಸಮತೋಲನಕ್ಕೆ ತರಲು ಅವರು ಭ್ರಷ್ಟಾಚಾರ ಏನಿರುತ್ತೆ ಅದೆಲ್ಲ ತಡ್ಕೋಬೇಕಂತಂದರೆ ಒಂದು ವ್ಯವಸ್ಥೆ ಅಂತ ಕೂಡ ಅವಶ್ಯಕತೆ ಇರುತ್ತೆ ಅವ್ರಿಗೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಇಂಥ ವ್ಯವಸ್ಥೆ ಕೂಡ ಆಧುನಿಕ ಆಡಳಿತ ಪ್ರದೇಶ ಪ್ರಗತಿಪರ ಮತ್ತು ಕ್ರಿಯಾತ್ಮಕವಾಗಲು ಇದು ಸಹಾಯವಾಗುತ್ತೆ. ಆದರೂ ಕೂಡ ಇಂಥ ಒಂದು ಅಂಗ ಏನಿರುತ್ತೆ, ಇದು ಲೋಕಪಾಲ ಲೋಕಾಯುಕ್ತರ ಅಂಗ ಅಂತ ಏನಿರುತ್ತೆ ಅದೆಲ್ಲ 1809ರಲ್ಲೂ ಕೂಡ ಇದು ಆಡಳಿತದಲ್ಲಿ ಒಂದು ಭ್ರಷ್ಟತೆಯ ಬೇಟೆಗಾರ ಅಂತ ಒಂದು ಹೆಸರು ತಗೊಂಡಿತ್ತು. ಅದು ಬೇರೆ ವಿಷಯ. ನೋಡಿ ಸ್ನೇಹಿತರೆ, ಲೋಕಾಯುಕ್ತರು ಲೋಕಪಾಲರು ಅವರೆಲ್ಲ ಏನೇನು ಬೇಟೆ ಆಡ್ತಾರೆ ಅಂತ ಅನ್ನೋದು ನಿಮಗೆಲ್ಲ ಮೊದಲೇ ಗೊತ್ತಿರುತ್ತೆ. ಇನ್ನು ಬಿಡಿಸಿ ಹೇಳಬೇಕು ಅಂತಂದರೆ ಅದೆಲ್ಲ ದೊಡ್ಡ ದೊಡ್ಡ ರಾಜಕಾರಣಿಗಳಾಗ್ಬೋದು, ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ಆಗ್ಬೋದು, ಅವರೆಲ್ಲ ಹೇಗೆ ದುಡ್ಡು ಮಾಡಿದ್ದಾರೆ. ಲೋಕಾಯುಕ್ತರ ಭೇಟಿ ಅಂದರೆ ಅದನ್ನೇ, ಈ ದುಡ್ಡೆಲ್ಲ ಹೆಂಗೆ ಸಂಪಾದನೆ ಮಾಡಿದ್ರು, ಕಷ್ಟಪಟ್ಟು ಸಂಪಾದನೆ ಮಾಡಿದ್ರ ಇಲ್ಲ ಏನಾದರೂ ಲಂಚದಿಂದ ಏನಾದರೂ ಮಾಡಿದ್ರೆ, ಇದೇ ಈ ರೀತಿ ಎಲ್ಲ ಟ್ಯಾಕ್ಸ್ ದಾಳಿ ಮಾಡತಕ್ಕಂಥದ್ದು ಅದು ಬೇರೆ ವಿಷಯ. ಆದರೆ ಈಗ ದಾಳಿ ಮಾಡ್ತಿರ್ತಕ್ಕಂಥವ್ರು ನೋಡಿ, ಬೀದಿ ಬದಿ ವ್ಯಾಪಾರಿಗಳ ಮೇಲೆ, ಕಾಂಡಿಮೆಂಟ್ಸ್ ಮೇಲೆ, ಸಣ್ಣ ಪುಟ್ಟ ವ್ಯಾಪಾರಿಗಳ ಮೇಲೆ ದಾಳಿ ಮಾಡಿರೋದು ಇವರೆಲ್ಲ ನಿಜವಾಗ್ಲೂ ಕೂಡ ಇವರೆಲ್ಲ ಒಂದು ಒಳ್ಳೆಯ ವಿಚಾರ ಅಲ್ವೇ ಇಲ್ಲ ಇದು. ಹೇಳ್ಬೇಕಂತ ನೋಡಿ, ಒಂದು ಕೇಂದ್ರದಲ್ಲೂ ಕೂಡ ಲೋಕಪಾಲ ಸಂಸ್ಥೆ ಅಂತ ಇದೆ. ಭಾರತದಲ್ಲಿ ಲೋಕಪಾಲ ಸಂಸ್ಥೆ ಅಂತಕ್ಕಂಥದ್ದು ಇವಾಗಂತಲ್ಲ, ಅವಾಗಿಂದನೂ ಕೂಡ 1968ರಿಂದನೂ ಕೂಡ ಜಾರಿಗೆ ಇಲ್ಲಿದೆ. ನೋಡಿ, ಹಿಂದೆ ರಾಜರ ಕಾಲ ಬರೋಕ್ಕಿಂತ ಮುಂಚೆ ಎಲ್ಲ ಬೇರೆ ಏನೋ ವ್ಯವಸ್ಥೆ ಇರ್ತಿತ್ತು. ಸದ್ಯಕ್ಕೆ ಅವಾಗೆಲ್ಲ ಏನೋ ಸುಂಕ ಟ್ಯಾಕ್ಸ್ ಅಂತ ನಾವೇನು ಕಟ್ತಿದ್ವಿ, ಅವಾಗೆಲ್ಲ ಕಟ್ಟಬೇಕಾಗಿತ್ತು, ಅದು ಸಪ್ರೇಟ್ ವಿಷಯ. ಆದರೆ ಈಗಿನ ಕಾಲದಲ್ಲಿ ಸರ್ಕಾರ ಅಂತ ಏನು ವ್ಯವಸ್ಥೆ ಇದೆ, ಈ ಸರ್ಕಾರದ ವ್ಯವಸ್ಥೆಯಲ್ಲೂ ಕೂಡ ನಾವೇನು ಟ್ಯಾಕ್ಸ್ ಕಟ್ಟಬೇಕು, ಯಾವ ಥರ ಕಟ್ಟಬೇಕು, ಎಷ್ಟು ಪರ್ಸೆಂಟನ್ನು ಕಟ್ಟಬೇಕು. ನೋಡಿ, ನಾವು ಎಷ್ಟು ವ್ಯಾಪಾರ ಮಾಡ್ತಾಯಿದ್ದೀವಿ, ವರ್ಷದ ಆದಾಯ ನಾವು ಎಷ್ಟು ದುಡಿತಾ ಇದ್ದೀವಿ ಅದ್ರ ಮೇಲೆ ಟ್ಯಾಕ್ಸನ್ನು ಕಟ್ಟಬೇಕಾಗುತ್ತಷ್ಟೇ. ನಾವು ವರ್ಷದ ಆದಾಯ ಇಷ್ಟಿದೆ ಅಂತ ಬ್ಯಾಂಕಲ್ಲೂ ಕೂಡ ಅಕೌಂಟಲ್ಲಿ ನಾವು ಒಂದು ಅಕೌಂಟ್ ಅಂತ ಮಾಡಿಸ್ಕೊಂಡಿರ್ತೀವಿ. ಅಕೌಂಟ್ ಮೂಲಕ ಎಲ್ರಿಗೂ ಗೌರ್ಮೆಂಟಿಗೆ ಗೊತ್ತಾಗ್ಬಿಡುತ್ತೆ, ಇವನ ಅಕೌಂಟಲ್ಲಿ ಇಷ್ಟು ದುಡ್ಡಿದೆ, ಇಷ್ಟು ಟ್ರಾನ್ಸಾಕ್ಷನ್ ಮಾಡ್ತಾ ಇದ್ದಾನೆ, ಇಷ್ಟನ್ನು ಕೊಳ್ಳೆ ಹೊಡಿತಾ ಇದ್ದಾನೆ ನೀನು, ಇವನ ಹತ್ರ ದಾಳಿ ಮಾಡಲೇಬೇಕು ಅಂತ ಲೋಕಾಯುಕ್ತರು ಕೂಡ ಅದೆಲ್ಲ ಗೊತ್ತಾಗುತ್ತೆ. ಆದರೂ ಕೂಡ ಲೋಕಾಯುಕ್ತರು ಮತ್ತು IT department ಅಂತ ಬಂದಾಗ ಒಬ್ಬೊಬ್ಬರು ಅಕೌಂಟು ಕೂಡ ಅವರು ಚೆಕ್ ಮಾಡ್ತಾರೆ. ಯಾಕೆಂತಂದರೆ ಒಬ್ಬ ಸೆಲೆಬ್ರಿಟೀಸು ಕೂಡ ಆದ್ರೂ ಅಷ್ಟೇ, ಅವನು ಎಷ್ಟೇ ಕೋಟಿ ಇದ್ದರೂ ಕೂಡ ಇಷ್ಟು ಪರ್ಸೆಂಟ್ ಟ್ಯಾಕ್ಸ್ ಅಂತ, ಇನ್ಕಮ್ ಟ್ಯಾಕ್ಸ್ ಅಂತ ಕಟ್ಟಲೇಬೇಕು ಗೌರ್ಮೆಂಟ್ಗೆ. ಇನ್ಕಮ್ ಟ್ಯಾಕ್ಸ್ ಕಟ್ಟಲಿಲ್ಲ ಅಂದರೆ ಅವನು ಜೀವನ ನಡೆಸೋದಕ್ಕೆ ಆಗಲ್ಲ. ಗೌರ್ಮೆಂಟ್ಗೆ ಟ್ಯಾಕ್ಸ್ ಅಂತ ಕಟ್ಟಲೇಬೇಕು, ಕಟ್ಟೋದ್ರಿಂದ ಸರ್ಕಾರ ನಡೆಯುತ್ತೆ, ಇಲ್ಲಾಂದರೆ ಸರ್ಕಾರ ನಡೆಯಲ್ಲ ಅನ್ನೋದು ಕೂಡ ನಿಮ್ಗೆ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಯಾಕೆಂತಂದರೆ ನೋಡಿ, ಗೌರ್ಮೆಂಟ್ ಇನ್ಕಮ್ ಟ್ಯಾಕ್ಸ್ ಅಂತಕ್ಕಂಥದ್ದನ್ನ ದೊಡ್ಡ ದೊಡ್ಡ ಕೋಟ್ಯಾಧಿಪತಿಗಳು ಯಾರ್ಯಾರು ಇರ್ತಾರೆ ಅಂಥವರೆಲ್ಲ ಕಟ್ಟೇ ಕಟ್ತಾರೆ. ಅದು ಯಾರು ಸಿದ್ದರಾಮಯ್ಯ ಆಗ್ಬೋದು, DK Shivakumar ಆಗ್ಬೋದು, ಅವರು 1000 ಕೋಟಿ ಇದ್ದರೆ 100 ಕೋಟಿ ಟ್ಯಾಕ್ಸ್ ಕಟ್ಟೇ ಕಟ್ತಾರೆ, ಅದು ಬೇರೆ ವಿಷಯ. ಆದರೆ ಇಲ್ಲೇನಂತಂದರೆ ವಿಷಯ, ನಮ್ಮ ಸಣ್ಣ ಪುಟ್ಟ ವ್ಯಾಪಾರಿಗಳು ಕೂಡ ಈಗ ಟ್ಯಾಕ್ಸ್ ಕಟ್ಟಬೇಕು, ಇಷ್ಟು ಲಕ್ಷ ಟ್ಯಾಕ್ಸ್ ಕಟ್ಟಬೇಕು ಅಂತಂದರೆ ಅದು ಸಣ್ಣ ಪುಟ್ಟ ವ್ಯಾಪಾರ ಮಾಡಿಕೊಂಡು ಏನೋ ಒಂದು ಜೀವನ ರೂಪಿಸ್ಕೊಂಡಿರ್ತಕ್ಕಂಥ ಆ ವ್ಯಕ್ತಿ ಮೇಲೆ ಕೂಡ ಟ್ಯಾಕ್ಸ್ ಕಟ್ಟಬೇಕು ಅಂತಂದರೆ ಎಲ್ಲಿಂದ ತಂದು ಕಟ್ತಾರೆ ಟ್ಯಾಕ್ಸ್ನ ಅವರು? ನೋಡಿ, ಅಲ್ಲಿ ಸಣ್ಣ ಪುಟ್ಟ ವ್ಯಾಪಾರನೂ ಆಗಲ್ಲ ಕರೆಕ್ಟಾಗಿ. ಆ ಕೊಳ್ತೋಗಿರೋ ತರಕಾರಿಗಳಾಗ್ಬೋದು, ಏನೊಂದೇ ಆಗ್ಬೋದು, ಈರುಳ್ಳಿ ಆಗ್ಬೋದು, ಏನೋ ಒಂದು ಟೊಮೊಟೊ ಆಗ್ಬೋದು, ಏನೇ ಒಂದು ತರಕಾರಿಗಳು ವ್ಯಾಪಾರಿಗಳು ಕೂಡ ಟ್ಯಾಕ್ಸ್ ಕಟ್ಟಬೇಕು. ಮತ್ತು ಒಂದು ಕಾಂಡಿಮೆಂಟ್ಸಲ್ಲಿ ಒಂದು ಟೀ ವ್ಯಾಪಾರ ಆದರೆ ಆಯಿತು, ಇಲ್ಲ ಅಂದ್ರೆ ಇಲ್ಲ. ಮತ್ತು ಇನ್ನೇನಾದರೂ ಕೆಲವೊಂದು ಐಟಮ್ ಎಲ್ಲ ಅವ್ರು ಎಸ್ತೇ ಬಿಡ್ತಾರೆ. ನೀವೇ ನೋಡ್ತಿರ್ತೀರ ಕಾಂಡಿಮೆಂಟ್ಸ್ ವ್ಯಾಪಾರಿಗಳನ್ನ, ಅವ್ರು ಏನೇ ಆಗಲಿ ಕೆಲವೊಂದು ತರಕಾರಿ ವ್ಯಾಪಾರಿಗಳಂತೂ ಕೆಲವು ಬಂದು ಬೆಂಡೆಕಾಯಿ, ಬದನೆಕಾಯಿ ಇದೆಲ್ಲ ಕಾಮನ್ ಇದ್ದದ್ದೇ. ಎಲ್ಲ ಒಂದು ವ್ಯಾಪಾರ ಆಯಿತು ಅಂದರೆ ಆಯಿತು, ಆಗಲಿಲ್ಲ ಅಂದರೆ ಅದೆಲ್ಲ ಕೊಳ್ತೋಗ್ಬಿಡುತ್ತೆ. ಅಲ್ಲೇ ಇರ್ತಕ್ಕಂಥ ಹಸುಗಳಿಗೆ ಹಾಕ್ಬಿಡ್ತಾರೆ. ಅದು ಬಿಟ್ಟರೆ ಎಸ್ತೇ ಬಿಡ್ತಾರೆ ಅವರು, ಎಲ್ಲಾದರೂ ಅಲ್ಲೇ ಕಸಿಗೆ ಎಸ್ದು ಬಿಡ್ತಾರೆ. ಅದೆಲ್ಲ ನಾವು ನೋಡೇ ಇರ್ತೀವಿ. ಇದೆಲ್ಲ ನಮ್ಮ ಸರ್ಕಾರಕ್ಕೆ ಅರ್ಥ ಆಗ್ತಾ ಇಲ್ವಾ? ಅಂದರೆ ನೋಡಿ, ಸರ್ಕಾರ ಇದನ್ನೆಲ್ಲ ಕೂಡ ಗೊತ್ತಿದ್ದು ಗೊತ್ತಿದ್ದು ಮಾಡ್ತಾ ಇದೆಯೋ ಇಲ್ಲ ಗೊತ್ತಿಲ್ಲದೆ ಮಾಡ್ತಾ ಇದೆಯೋ, ಆದರೂ ಕೂಡ ಸರ್ಕಾರದಲ್ಲಿ ಈಗ 1 ರೂಪಾಯಿ ಕೂಡ ಹಣಕಾಸು ಇಲ್ಲದೆ ಇರೋಕ್ಕಂತೂ ನಿಮ್ಗೆಲ್ಲರಿಗೂ ಕೂಡ ಗೊತ್ತೇ ಇದೆ. 1 ರೂಪಾಯಿ ಕೂಡ ಇಲ್ಲ ಸರ್ಕಾರದ ಹತ್ರ. ಎಲ್ಲರೂ ಕೂಡ ಫ್ರೀ ಫ್ರೀ, ಅಕ್ಕಿ ಕೆಜಿ ಫ್ರೀ, ಎಲ್ಲ ಫ್ರೀ, ಸೈಕಲ್ ಫ್ರೀ, ಆ ಫ್ರೀ ಎಲ್ಲ ಕೊಟ್ಬಿಟ್ಟಿದ್ದಾರೆ ಫ್ರೀ ಫ್ರೀ ಅಂತ. ಈಗಾಗಲೇ ಕರೆಂಟ್ ಬಿಲ್ ಫ್ರೀ, ಎಲ್ಲ ಫ್ರೀ, ಬಸ್ ವ್ಯವಸ್ಥೆ ಫ್ರೀ, ಎಲ್ಲ ಫ್ರೀ ಫ್ರೀ ಅಂತ ಕೊಟ್ಬಿಟ್ಟು ಈಗ ಎಲ್ಲ ಕೈ ತೊಳ್ಕೊಂಡು ಆರಾಮಾಗಿ ಕೂತ್ಬಿಟ್ಟಿದ್ದಾರೆ. ಕೈ ತೊಳ್ಕೊಂಡು ಕೂತ್ಕೊಂಡು ಈಗ ಬಡವ್ರ ಮೇಲೆ ಟ್ಯಾಕ್ಸನ್ನು ವಿಧಿಸ್ತಾ ಇರೋದು ನಿಜಕ್ಕೂ ಇದು ಒಳ್ಳೇದಾ ನಿಜವಾಗ್ಲೂ? ನೀವೇ ಕಾಮೆಂಟ್ ಮಾಡಿ ತಿಳಿಸಿ.